ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಮ್ಮ ಮಕ್ಕಳು ಲೇಸ್ ಚುರುಮುರಿ ಮತ್ತು ಕುರ್ಕುರಿ ಚುರುಮುರಿ ಅಂತ ಮಾಡಿದರು, ನೀವೇ ನೋಡಿದ್ರಿ ವಿಡಿಯೋನ. ಈಗ ಇವತ್ತು ನಾನೇನಾದ್ರು ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಡ್ರೈ ಗೋಬಿ ಮಾಡ್ಕೊಡ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಡ್ರೈ ಗೋಬಿ ಅಂದರೆ ಇಷ್ಟ, ಅದರಿಂದ ಡ್ರೈ ಗೋಬಿ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಕೇಳ್ತಾರೆ ಒಂದೊಂದು ಸಲ, ಹೊರಗಡೆ ಬೇಡ ಕಂಡ್ರೋ ತಿನ್ನಬೇಡಿ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಹೊರಗಡೆ ತಗೊಡಲ್ಲ. ಅದಕ್ಕೆ ಇವತ್ತು ನಾನೇ ಮಾಡ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು, ಏನೇನು ಐಟಮ್ ಬೇಕು ಅನ್ನೋದನ್ನ ತೋರಿಸ್ತೀನಿ. ನೋಡಿ, ಹೂಕೋಸು ತೊಗೊಂಡಿದ್ದೀನಿ, ದೊಡ್ಡದು ಒಂದು 3 ಹೂಕೋಸು ತೊಗೊಂಡಿದ್ದೀನಿ. ಇದನ್ನು ಉಪ್ಪು ಮತ್ತು ಸೋಡಾ ಅರಿಶಿಣನ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ, ಆಯಿತಾ ಸ್ನೇಹಿತರೆ. ಅಚ್ಕಾರದ ಪುಡಿ ಮತ್ತು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ ಇದೆ, ಮತ್ತು ಇದು ವಾದಕ್ಕಿ ಅಂತಾರೆ, ಅಜ್ವಾನ ಅಂತಾರೆ, ಓಕೆ. ಮತ್ತು ಇದು ಮ್ಯಾಗಿ ಮಸಾಲ ಪ್ಯಾಕೆಟ್ ತೊಗೊಂಡಿದ್ದೀನಿ. ಮತ್ತು ಒಂದು ಬಟ್ಟಲು ಚಿಕ್ಕ ಬಟ್ಲಲ್ಲಿ ಮೈದಾ ತೊಗೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಬಟ್ಲಲ್ಲಿ ಕಾರ್ನ್ಫ್ಲೋರೇ ಜಾಸ್ತಿ ಬೇಕು, ಯಾಕಂದರೆ ಅದೇ ರುಚಿ ಕೊಡೋದು. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಬೇಕು. ಬನ್ನಿ, ನೀಟಾಗಿ ಒಂದು ಪಾತ್ರೆಗೆ ಹಾಕೊಂಡು ಎಲ್ಲನೂ ಕಲಿಸ್ತೀನಿ. ನನಗೂ ಈ ಅಡುಗೆ ಮಾಡೋದು ಅಂದರೆ ಇಷ್ಟ, ಆದರೆ ಯಾವಾಗಲೂ ಮಾಡೋಕ್ಕಾಗಲ್ಲ. ಅಪರೂಪಕ್ಕೆ ಯಾವತ್ತಾರು ಒಂದಿನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಮಕ್ಕಳುಗಳು ಸ್ಕೂಲ್ ರಜೆ ಇರೋದ್ರಿಂದ ಮನೇಲೇ ಇದ್ದಾರೆ, ಅದರಿಂದ ಇವತ್ತು ಮಾಡ್ಕೊಡ್ತಾಯಿದ್ದೀನಿ. ನೋಡೋಣ, ಒಟ್ಟಿನಲ್ಲಿ ನಾನು ಮಾಡಿದಾಗಲೆಲ್ಲ ಟೇಸ್ಟ್ ಚೆನ್ನಾಗೇ ಐತೆ ಅಲ್ಲೇನೋ ಪ್ರಥಮ್? ಚೆನ್ನಾಗಿ ಬಂದೈತೆ ಅಲ್ವೇನೋ ಟೇಸ್ಟ್ ಎಲ್ಲ?
ಚೆನ್ನಾಗಿರ್ತದೆ.
ಚೆನ್ನಾಗಿರ್ತದಾ? ಈಗ ನಿಂಗೆ ಡ್ರೈ ಗೋಬಿ ಇಷ್ಟ ಅಲ್ವಾ? ಹಾಂ, ಆಯಿತು, ಓಕೆ ಬಾಯ್. ಈಗ ಹೇಗೆ ಮಾಡೋದು ಏನು ಎಲ್ಲ ಹೇಳೋಣ. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಓಕೆ. ಮತ್ತು ಸ್ವಲ್ಪ ಸ್ಪೈಸಿ ಆಗಿರಬೇಕು ಖಾರ, ನಾವು ಬೇರೆ ಥರ ಯಾವ ಮಸಾಲಾನ ಹಾಕ್ತಿರೋದ್ರಿಂದ ಅಚ್ಕಾರದ ಪುಡಿ. ಒಂದು 5 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಉಪ್ಪು ಮಾತ್ರ ರುಚಿಗೆ ತಕ್ಕಷ್ಟು ನೋಡ್ಬಿಟ್ಟು ಉಪ್ಪು ಹಾಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನ್ ಸ್ವಲ್ಪ ಇದು ವಾದಕ್ಕಿ ಹಾಕೊಳ್ಳಿ.
ಮತ್ತು ಇದು ಧನಿಯಾ ಪುಡಿ, ಇದನ್ನು ಒಂದು ಸ್ಪೂನಷ್ಟು ಹಾಕತ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ನೀರನ್ನ ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ಹಾಕೊಳ್ಳಿ, ನೀರು ಜಾಸ್ತಿ ಆಗಬಾರ್ದು. ಈಗ ಇದಕ್ಕೆ ಕಾರ್ನ್ಫ್ಲೋರ್ ಮತ್ತು ಮೈದಾ. ನೋಡಿ, ನೀಟಾಗಿ ಹೀಗೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ನೀಟಾಗಿ ಕಲಿಸ್ಕೊಳ್ಳೋದ್ರಿಂದ ಹೂಕೋಸ್ಗೆ ಚೆನ್ನಾಗಿ ಹಿಟ್ಟೆಲ್ಲ ಹಿಡಿತದೆ, ಆಗ ಅದು ಬೇಯಿಸೋಕ್ಕೆ ಚೆನ್ನಾಗಿರ್ತದೆ. ನನ್ನ ತೋರಿಸಿ ಬನ್ನಿ. ಈಗ ನೆಕ್ಸ್ಟ್ ಏನೇನು ಮಾಡ್ಬೇಕು ಹೇಳ್ತೀನಿ ಸ್ನೇಹಿತರೆ. ಈಗ ಎಲ್ಲ ರೆಡಿಯಾಗಿದೆ. ಇನ್ನೊಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕತ್ತಾ ಇದ್ದೀನಿ. ಈಗ ನಿಂಬೆಹಣ್ಣು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ನೆಕ್ಸ್ಟು ಹೂಕೋಸ್ ಏನಿದೆ ಅದನ್ನು ಇದರೊಳಗಡೆ ಹಾಕೋಬೇಕು. ನೀಟಾಗಿ ನೀರಲ್ಲಿ ತೊಳೆದು ಇಟ್ಟಿರುವಂಥ ಹೂಕೋಸು ಇದೇನೆಂದರೆ ಕೆಳಗಡೆ ಪೂರ್ತಿ ಹಾಗೆ ಬೊಗಸ್ಕೋಬಾರ್ದು, ನೀರು ಕೆಳಗಡೆ ಇರುತ್ತೆ. ಯಾಕಂದರೆ ಹಿಟ್ಟನ್ನು ಹದವಾಗಿ ಕಲಿಸ್ಕೊಂಡಿರೋದ್ರಿಂದ ಹಾಗೆ ಎತ್ಕೊಂಡು ನೀಟಾಗಿ ಇಲ್ಲಿಗೆ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಗೋಬಿ ಮಾಡ್ತಾಯಿರೋದ್ರಿಂದ ಇಲ್ಲಿಗೆ ಎಲ್ಲ ಮಸಾಲೆ ಎಲ್ಲ ಇಲ್ಲಿಗೆ ಹಾಕೊಂಡಿರ್ತೀವಿ. ಮತ್ತೆ ಇದು ಏನು ಮಾಡೋಂಗಿಲ್ಲ, ಎಣ್ಣೆಗೆ ಹಾಕೊಳ್ಳೋದು ತಿಂತಾ ಇರೋದು ಅಷ್ಟೇ ಕೆಲಸ.
ಈಗ ಹೂಕೋಸೆಲ್ಲ ಹಾಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ಮ್ಯಾಗಿ ಮಸಾಲ ಪ್ಯಾಕೆಟು, ಮ್ಯಾಗಿ ಮಸಾಲಾನ ಒಂದು 3 ಪ್ಯಾಕೆಟ್ ಇದೆ, ಅದನ್ನು ಸಹ ಹಾಕೋತಾ ಇದ್ದೀನಿ ಮೇಲ್ಗಡೆ. ಇದೊಂಥರ ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಇದು ಹಾಕೋದ್ರಿಂದ. ಚಾಟ್ ಮಸಾಲ ಇದೆಲ್ಲ ಹಾಕೋಬೋದು, ನಾನು ಚಾಟ್ ಮಸಾಲ ಹಾಕೋದಿಲ್ಲ, ಮ್ಯಾಗಿ ಮಸಾಲ ಇದೆ ಅದನ್ನೇ ಹಾಕೋತಾ ಇದ್ದೀನಿ. ಚಾಟ್ ಮಸಾಲ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆಗೆ ಹಾಕೊಂಡು ಬಿಡ್ತಾ ಇದ್ದರೆ, ಎಣ್ಣೆಗೆ ಹಾಕೊಂಡ್ರೆ ಅಂದರೆ ಆ ಎಣ್ಣೆಗೆಲ್ಲ ಸರ್, ನೀಟಾಗಿ ಬಾಣಲಿಗೆ ಸನ್ಫ್ಲವರ್ ಆಯಿಲ್ನ ಹಾಕ್ಕೊಂಡು ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಕೊಂಡು ಡ್ರೈ ಗೋಬಿ ರೆಡಿ ಆಯ್ತದೆ. ಸಾಯಂಕಾಲ ಕಾಫಿ ಟೀ ಜೊತೆಗೆ ಸ್ನ್ಯಾಕ್ಸು ಸೂಪರಾಗಿರುತ್ತೆ. ಮಾಡ್ಕೊಳ್ಳಿ ಮನೇಲಿ, ನೀವು ಒಂದು ಸಲ ಮಾಡ್ಕೊಳ್ಳಿ. ಹೊರಗಡೆ ತಂದು ತಿನ್ನೋಕ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನೋದು ತುಂಬ ರುಚಿ ಆಗಿರುತ್ತೆ. ಹೊರಗಡೆ ಏನೇನೋ ಕಲರು, ಟೇಸ್ಟಿಂಗ್ ಪೌಡ್ರು ಎಲ್ಲ ಹಾಕಿ ಆರೋಗ್ಯ ಹಾಳು ಮಾಡ್ಕೊಳ್ಳೋಕ್ಕಿಂತ ನೋಡಿ ಈ ಥರ ಮನೇಲೇ ಮಾಡ್ಕೊಂಡು ತಿಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಅಪರೂಪಕ್ಕೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹೊರಗಡೆ ಜಾಸ್ತಿ ದುಡ್ಡು ಕೊಟ್ಟು ತಿನ್ನೋಕ್ಕಿಂತ ಹೊರಗಡೆ ಇಬ್ಬರು ತಿನ್ನೋ ದುಡ್ಡಿಗೆ ಮನೇಲಿ 5 ಜನ 6 ಜನ ತಿನ್ಬೋದು, ಅಷ್ಟು ಮಾಡ್ಕೋಬೋದು. ಹಾಂ,
ಅದೇನು ಕಮ್ಮಿ ಎಣ್ಣೆ?
ಈಗ ಕಲಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಓಕೆ, ನೀಟಾಗಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಎತ್ತು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡು ಆಮೇಲೆ ಬಟ್ಲಿಗೆ ಹಾಕೊಂಡು ತಿಂತಾ ಇರೋದೆ. ಈಗ ಎಣ್ಣೆ ಕಾದಿದೆ, ಬನ್ನಿ ಕಾರ್ನ್ಫ್ಲೋರ್ ಇದನ್ನು ಹೂಕೋಸನ್ನ ಎಣ್ಣೆ ಒಳಗಡೆ ಬಿಡೋಣ. ಪ್ರಥಮ್, ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ನೋಡೋಕೆ ಏನು ಮಾಡೋದು?
ಕೈ ಹಜ್ಜು.
ಕೈ ಹಚ್ಚದ ಮಗನೇ, ಕೈಯೆಲ್ಲ ಸುಟ್ಟೋಗ್ಲಿ ಅಂತನಾ? ಹಾಂ ನೋಡಿ, ಕೈ ಹಚ್ಬೇಕಂತ ಎಣ್ಣೆ ಕಾದಿದೆಯಾ ಇಲ್ವೋ ಅಂತ ನೋಡೋಕ್ಕೆ, ಎಣ್ಣೆ ಕಾದಿದೆಯಾ ಅಂತ ಇಲ್ವೋ ನೋಡೋಕ್ಕೆ ನೋಡಿಲಿ, ಇದನ್ನು ಸ್ವಲ್ಪ ಈಗ ತಗೊಂಡು ಇಲ್ಲಿ, ಹಾಂ ಗೊತ್ತಾಯ್ತಾ ಕಾದೈತೆ ಅಂತ? ಅಷ್ಟೇ. ಈಗ ಎಲ್ಲ ನೀಟಾಗಿ ಎಣ್ಣೆ ಒಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ಓಕೆ, ನಿಧಾನಕ್ಕೆ ಬಿಟ್ಕೋಬೇಕು.
ಈಗ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ, ಯಾಕಂದರೆ ಈ ಹೂಕೋಸನ್ನ ಚೆನ್ನಾಗಿ ಬೇಯಿಸ್ಕೋಬೇಕು, ಅದು ಕ್ರಿಸ್ಪಿಯಾಗಿರಬೇಕು. ಕ್ರಿಸ್ಪಿಯಾಗಿದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ. ಅದರಿಂದ ನಾನು ತುಂಬ ಚೆನ್ನಾಗಿ, ಯಾಕಂದರೆ ಬರೀ ಡ್ರೈ ಮಾಡ್ತಿರೋದ್ರಿಂದ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಮೆತ್ತ ಮೆತ್ತಗಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸ್ನೇಹಿತರೆ, ಡ್ರೈ ಗೋಬಿ ಈಗ ರೆಡಿಯಾಗಿದೆ. ಇಷ್ಟಪಟ್ಟು ಕಷ್ಟಪಟ್ಟು ಬೆವರು ಸುರಿಸಿ ಮಕ್ಕಳಿಗೆ ಮಾಡಿಕೊಟ್ಟಿದ್ದೀನಿ. ಹೇಗೈತೆ ಅಂತ ಹೇಳಿ ಆಯಿತಾ. ಯಾವಾಗಲೂ ಅಡುಗೆನ ಇಷ್ಟಪಟ್ಟೆ ಮಾಡಬೇಕು, ಇಷ್ಟಪಟ್ಟು ಮಾಡಬೇಕು, ಇಷ್ಟಪಟ್ಟು ತಿನ್ನಬೇಕು ಅಲ್ವೇನಾ? ಈಗ ಡ್ರೈ ಗೋಬಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಖಾರ ಮಾಡ್ಕೊಂಡಿದ್ದೀವಿ. ಈ ಡ್ರೈ ಗೋಬಿ ಹಾಗೆ ತಿನ್ಬೋದು, ಆದರೆ ಸ್ವಲ್ಪ ಚಳಿ ಇದೆ, ಅದಕ್ಕೆ ಸ್ವಲ್ಪ ಹಸಿ ಖಾರ ಮಾಡ್ಕೊಂಡಿದ್ವಿ. ಹಸಿ ಖಾರ ಹಚ್ಕೊಂಡು ಡ್ರೈ ಗೋಬಿ ತಿಂತಿದ್ರೆ ಸೂಪರಾಗಿರ್ತದೆ. ಅದಕ್ಕೆ ಮಕ್ಕಳಿಗೆ ಖಾರ ಗೀರ ಆದರೆ ಟೊಮೊಟೊ ಕೆಚಪ್ ಇದೆ, ಅದನ್ನು ಹಾಕ್ಕೊಡ್ತೀನಿ. ತಿನ್ಬಿಟ್ಟು ಟೇಸ್ಟ್ ಆಗಿದೆ, ಕರೆಕ್ಟಾಗಿ ಹೇಳ್ರ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನಿ ಅಷ್ಟೇ. ಓಕೆ, ಡ್ರೈ ಗೋಬಿ. ಚಿನ್ನ ನೋಡು, ಖಾರ ಹಾಕ್ಲಾ ಇಲ್ಲಿಗೆ?
ಬೇಡ ಬೇಡ.
ಖಾರ ಬೇಡ ನಿಂಗೆ? ಸ್ವಲ್ಪ ಟೇಸ್ಟ್ ನೋಡಿ ಚಿನ್ನ, ಸ್ವಲ್ಪ ಹಾಕಿರ್ತೀನಿ ಆಯಿತಾ. ಇದು ಕೆಚಪ್, ಕೆಚಪ್ಪು ಇದಾದರೆ ಬೇಕಲ್ವಾ?
ಹ್ಮ್.
ಓಕೆ, ಆಫ್ ಮಾಡು ಚಿನ್ನ. ಹಾಂ ಹಾಂ, ತಿನ್ರ ಮಕ್ಕಳ, ಹೆಂಗೈತೆ ಹೇಳ್ರ. ಆಹಾ, ಗರ್ಗರ್ಮಾಗೈತೆ ಅಲ್ವಾ?
ಚೆನ್ನಾಗೈತೆ,
ಸೂಪರ್ ಆಗೈತೆ,
ಹಾಂ,
ಸಖತ್ತಾಗೈತೆ,
ಸೂಪರ್.
ಸೂಪರ್ಗಾಯ್ತಾ?
ಸೂಪರ್.
ಚೆನ್ನಾಗೈತೆ,
ಹೊರಗಡೆ ತಿಂತಿರಲ್ಲ, ಅದು ಚೆನ್ನಾಗೈತೆ, ಇದು ಚೆನ್ನಾಗೈತಾ?
ಇದೇ ಚೆನ್ನಾಗೈತೆ.
ಇದೇ ಚೆನ್ನಾಗೈತೆ.
ಹಾಂ, ಇನ್ಮೇಲೆ ಹೊರಗಡೆ ಕೇಳಂಗಿಲ್ಲ ಆಯ್ತಾ?
ಕೇಳ್ದಾಗ ಮನೇಲಿ ಮಾಡಬೇಕು.
ಕೇಳ್ದಾಗಲ್ಲ ಅಲ್ಲ, ಅಪರೂಪಕ್ಕೆ ಮಾಡ್ಕೊಡ್ತೀವಿ ಅಷ್ಟೇ, ಹೊರಗಡೆ ತಿನ್ಬೇಡಿ. ಹಾಂ, ಓಕೆ, ಚೆನ್ನಾಯ್ತಾ ಲಿಕ್ಕಿ?
ಸೂಪರ್.
ನಾನು ಒಂದು ಪೀಸ್ ಟೇಸ್ಟ್ ನೋಡ್ತೀನಿ ಈಗ. ಆಹಾ, ನಿಮಗೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಅಲ್ವೇನ್ರೋ, ಚೆನ್ನಾಗಿರಲೇಬೇಕು.
ಪಕಡ ಕಂಡಂಗೈತೆ, ಪಕಡ ನೋಡ್ತದೆ ಅವನು ಎಲ್ಲ ಉದುರಿಸ್ಬಿಟ್ಟಾನೆ.
ಆ ಹಿಟ್ಟು ಮಿಕ್ಲಿಲ್ವಾ?
ಹ್ಞೂ ಹ್ಞೂ
ಮಿಕ್ಕಿದ್ದು ಒಂಚೂರು ಕೋಸ್ ಕಟ್ ಮಾಡಿ ಕಳಿಸ್ಬಿಡು.
ಚೆನ್ನಾಗೈತೆ, ಸೂಪರ್ ಆಗೈತೆ. ನಾನು ಮಾಡಿರೋದು ಅಂತ ಹೇಳ್ತಿಲ್ಲ, ನಿಜವಾಗ್ಲೂ ಸೂಪರ್ ಆಗೈತೆ. ನೀವೊಂದ್ಸಲ ನಾನು ಯಾವ ಥರ ಮಾಡಿದ್ದೀನಿ ಅದನ್ನು ನೀವೊಂದ್ಸಲ ಮಾಡ್ಕೊಂಡು ರುಚಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಓಕೆ, ತಿನ್ಕೊಬಿಡ್ತೀನಿ.
ಏನೇನು ಹಾಕ್ತಿ ಹಾಕಿ ಮಾಡಿ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.